ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸತತ ಮಳೆಯಿಂದ ಬೆಳೆ ಹಾನಿ, ಪರಿಹಾರ ಹಾಗೂ ಸಾಲಮನ್ನಾ ಮಾಡುವಂತೆ ರೈತ ಸಂಘದಿಂದ ಪ್ರತಿಭಟನೆ. ಗಂಗಾವತಿ: ವಾಯುಭಾರ ಕುಸಿತದಿಂದ ಉಂಟಾದ ಸತತ ಮಳೆಯಿಂದ ಭತ್ತ ಸೇರಿದಂತೆ ಹಲವು ಬೆಳೆಗಳು ನಾಶವಾಗಿದ್ದು, ರೈತರು ಸಂಕಷ್ಟದಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೆಳೆ ಹಾನಿಗೆ ಪರಿಹಾರ ಹಾಗೂ ಸಾಲಮನ್ನಾ ಮಾಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಗಂಗಾವತಿ ತಾಲೂಕು ಘಟಕದ ನೇತೃತ್ವದಲ್ಲಿ ಬುಧವಾರ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಿರುಪಾದಿ ಬೆಣಕಲ್ ಮಾತನಾಡಿ, ಅಕಾಲಿಕ ಮಳೆಯಿಂದ ಸಾವಿರಾರು ಎಕರೆ ಭತ್ತದ ಬೆಳೆ ನೆಲಕ್ಕುರುಳಿ ರೈತರು ಸಾಲದ ಬಾಧೆಯಿಂದ ತತ್ತರಿಸುತ್ತಿದ್ದಾರೆ. ಹಲವರು ಆತ್ಮಹತ್ಯೆ ಕೂಡ ಮಾಡಿಕೊಂಡಿದ್ದಾರೆ. ಸರ್ಕಾರ ತಕ್ಷಣ ಸರ್ವೆ ನಡೆಸಿ ಹಾನಿಗೊಳಗಾದ ರೈತರಿಗೆ ಪರಿಹಾರ ನೀಡಬೇಕು ಹಾಗೂ ಸಹಕಾರ ಸಂಘ ಮತ್ತು ಬ್ಯಾಂಕ್ ಸಾಲಗಳನ್ನ ಮನ್ನಾ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಸಂಘದ ಕಾರ್ಯದರ್ಶಿ ಮುತ್ತಣ್ಣ, ನಾಯಕರಾದ ನಿರುಪಾದಿ ಬೆಣಕಲ್ ಮಂಜುನಾಥ್, ಮರಿಯಪ್ಪ, ವಿರುಪಣ್ಣ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿದ್ದರು. ಗಂಗಾವತಿ ನಗರದ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ರೈತರ ಧ್ವನಿಯಿಂದ.
ಇವತ್ತು ಇಡೀ ದೇಶದಲ್ಲಿ ಮತ್ತು ರಾಜ್ ಈ ರಾಜ್ಯದಲ್ಲಿ ಆಂಧ್ರ ಕರ್ನಾಟಕದ ಈ ಬೌಂಡ್ರಿಯಲ್ಲಿ ಸುಮಾರು ಒಂದು ಹದಿನೈದು ದಿನದಿಂದ ಸತತವಾಗಿ ಮಳೆ ಬೀಳ್ತಾ ಇದೆ. ಆ ಪರಿಸ ನಿಸರ್ಗದ ಪರಿಸರ ವಾತಾವರಣ ಮತ್ತು ಇನ್ನಿತರ ಇದರಿಂದ ಒಂದು ಇವತ್ತು ಈ ನಮ್ಮ ಗಂಗಾವತಿ ಭಾಗದಲ್ಲಿ ಅತಿ ಹೆಚ್ಚು ಭತ್ತ ಬೆಳಿತಾ ನೆಲ್ಲು ಬೆಳಿತಕ್ಕಂಥ ನಮ್ಮ ಭಾಗ ಇವತ್ತು ಕಟಾವಿಗೆ ಬಂದಿದೆ. ಭತ್ತ ಕಟಾವಿಗೆ ಬಂದಂಥ ಸಂದರ್ಭದಲ್ಲಿ ದಿನ ಇಡೀ ಮಳೆ ಸುರಿಯೋದ್ರಿಂದ ಇವತ್ತು ಗದ್ದೆಗಳು ಹಾಳಾಗಿ ಹೋಗ್ಬಿಟ್ಟಿರ್ತಾವ. ಗದ್ದೆ ಹಾಳಾಗಿ ಹೋಗ್ಯಾವ. ಒಂದು ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚಾಗಿದೆ. ಮುಂದಿನ ಜೀವನ ಹೆಂಗ ಅನ್ನೋದು ಒಂದು ದೊಡ್ಡ ಒಂದು ರೈತರಿಗೆ ದೊಡ್ಡ ಸವಾಲಾಗಿದೆ. ಇಂಥ ಸಂದರ್ಭದಲ್ಲಿ ಈ ಬಿಜೆಪಿಯವರು ಕಾಂಗ್ರೆಸ್ನವರು ನಾಟಿಕೆ ಜೀವನ ಬಿಡ್ಬೇಕಂತ ಕೇಳ್ತಾ ಇದ್ವಿ. ಈಗ ಹೋಗೋದು ರೈತರನ್ನ ಓ ಪಾಪ ಅನ್ನೋ ದೃಷ್ಟಿಕೋನ ಬೇಡ. ಇವತ್ತೇನು ರೈತರು ಕಷ್ಟದಲ್ಲಿದ್ದಾರ. ಇವತ್ತು ಕಾಂಗ್ರೆಸ್ ಸರ್ಕಾರ ಅವ್ರ ಜೊತೆ ನಿಲ್ಬೇಕು. ಕಾಂಗ್ರೆಸ್ ಸರ್ಕಾರ ಸರ್ವೆ ಮಾಡಿ ಎಕರೆಗೆ ನಲವತ್ತು ಸಾವಿರ ರೂಪಾಯಿ ನೆಲ್ ನೆಲ್ಲು ದಾರಿ ಕೊಡ್ಬೇಕು, ಭತ್ತ ಬೆಳೆಯರಿಗೆ ಕೊಡ್ಬೇಕು ಮತ್ತು ಮೆಕ್ಕೆಜೋಳ ಇತರೆ ಬೆಳೆಯವರಿಗೆ ಎಕರೆಗೆ ಮೂವತ್ತು ಸಾವಿರ ಕೊಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ. ಮತ್ತು ಸರ್ಕಾರ ಆ ರೀತಿಯಲ್ಲಿ ಸರ್ವೆ ಮಾಡ್ಲಿಕ್ಕೆ ಮುಂದೋಗ್ಬೇಕು. ಸಚಿವರು ಗದ್ದೆಗೆ ನಿಂತ್ಕೊಂಡು ಫೋಟೋ ತೆಗ್ಕೊಂಡು ಆ ಮೀಡಿಯಾ ಕೊಡೋದಲ್ಲ. ಇವರು ಈ ದಾಟಿಯಲ್ಲಿ ಕೆಲಸ ಮಾಡಬೇಕು ಮತ್ತು ಆ ದಾಟಿಯಲ್ಲಿ ಕೆಲಸ ಮಾಡಕ್ ಸಾಧಿಸತಕ್ಕಂಥ ಕೆಲಸ ವಿರೋಧ ಪಕ್ಷಕ್ಕೆ ಸಹ ಇದೆ. ಆ ವಿರೋಧ ಪಕ್ಷ ಸಹ ಇವತ್ತು ಆ ಪೋಸ್ ಕೊಡೋ ರೀತಿಯಲ್ಲಿ ಸಹ ಗದ್ದೆಗೆ ನಿಂತ್ಕೊಂಡು ಆ ಪೋಸ್ ಕೊಡ್ತಕ್ಕಂಥ ಕೆಲಸ ಸಹ ಇಡೀ ತಾಲೂಕಿನಲ್ಲಿ ಇಡೀ ಜಿಲ್ಲೆಯಲ್ಲಿ ನಡೆದಿದೆ. ಅದನ್ನ ನಾವು ರೈತ ಸಂಘ ಮತ್ತು ಕಾರ್ಮಿಕ ಸಂಘಟನೆ ಖಂಡಿಸ್ತೇವೆ. ಪಾಪ ಅನ್ನೋದು ಬೇಡ.
ಕನಕರ ಪಟ್ಟಕ್ಕೆ ಇದು ಮಾಡೋದು ಬೇಡ, ಓತ್ ಕೊಡೋದು ಬೇಡ. ನಿಜವಾದಂತ ರೈತರಿಗೆ ಏನ್ ಅನ್ಯಾಯ ಆಗಿದೆ ಅವ್ರು ಬೆನ್ನೆಲುಬಾಗಿರ್ರಿ, ಅವ್ರಿಗೆ ಇವತ್ತು ಇವತ್ತು ಸಾಥ್ ಕೊಡ್ರಿ, ಎಕರೆಗೆ ನಲ್ವತ್ತು ಸಾವಿರ ಕೊಡಲ್ಲಿ ಎರಡೂ ಪಕ್ಷದವರು ನೇತೃತ್ವ ಕೊಡ್ರಿ ಅಂತಂದು ಇವತ್ತು ಒತ್ತಡ ಮಾಡೋದ್ರ ಜೊತೆಗೆ ಇವತ್ತು ತುಂಗಭದ್ರಾ ಹಾಳು ಮಾಡ್ಲಿಕ್ಕೆ ಎರಡೂ ಪಕ್ಷದವ್ರ ಕಾರಣ ಇದ್ದಾರೆ. ಬಿಜೆಪಿ ಕಾಂಗ್ರೆಸ್ ಇಬ್ಬರು ಸಹ ಈ ತುಂಗಭದ್ರಾ ಡ್ಯಾಮಿನ ಬಗ್ಗೆ ನಿರ್ಲಕ್ಷ್ಯ ವಹಿಸಿದಾರ, ರಾಜಕೀಯ ಮಾಡ್ತಾ ಇದಾರೆ ಇವರು ಸುಮಾರು ವರ್ಷದಿಂದ. ಎಲ್ಲಾ ಗೇಟ್ ಹಾಳಾಗಿ ಅವ್ನಿಗೆ ಗೊತ್ತಿದೆ, ಬಿಜೆಪಿ ಗೊತ್ತಿದೆ, ಕಾಂಗ್ರೆಸ್ ಗೊತ್ತಿದೆ. ಆದ್ರೆ ಗೇಟ್ ಪ್ರಶ್ನೆ ಅಲ್ಲ, ಅವ್ರಿಗೆ ಓಟ್ ಪ್ರಶ್ನೆ ಬಂದಿದೆ. ಓಟಿಗಾಗಿ ಮಾಡ್ತಕ್ಕಂಥ ರಾಜಕೀಯ. ನಮ್ಮ ತುಂಗಭದ್ರಾ ಡ್ಯಾಮ್ ಹಾಳಾಗಲು ಮತ್ತು ಗೇಟ್ ಇದಾಗಲು ರಾಜಕೀಯ, ಈ ಭಾಗದ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇದೆ. ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಇವತ್ತು ರೈತರು ಅದನ್ನ ಅನುಭವಿಸ್ಬೇಕಾಗಿದೆ. ರಾಜಕೀಯ ಇಚ್ಛಾಶಕ್ತಿ ಇತ್ತು ಅಂದ್ರೆ ಈಗೇನ್ ಹಿಂದ್ಗಡೆ ಮೂರ್ನಾಲ್ಕು ವರ್ಷದ ಹಿಂದ್ಗಡೆ, ಐದಾರು ವರ್ಷದ ಹಿಂದ್ಗಡೆ ಸುಮಾರು ಒಂದ್ ಎರಡ್ ಮೂರು ವರ್ಷ ಬೇಸಿಗೆ ಬೆಳೆಯಲ್ಲಿ ನೀರ್ ಕೊಡ್ಲಿಲ್ಲ, ನಾವು ನೀರಿಲ್ಲ ಅಂತ ಹೇಳಿದ್ವಿ. ಆ ನೀರಿಲ್ಲ ಅಂತ ಸಂದರ್ಭದಲ್ಲಿ ಗೇಟ್ಗಳನ್ನ ನಾವು ರಿಪೇರಿ ಮಾಡಿಸ್ಬೋದಾಗಿತ್ತು, ಗೇಟ್ಗಳನ್ನ ಬೇರೆ ಹಾಕ್ಸ್ಬೋದಾಗಿತ್ತು. ಆದ್ರೆ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು ಇವತ್ತು ನಾವು ದುರಂತ ಅನುಭವಿಸ್ತಾ ಇದ್ವಿ. ಶಿವರಾಜ್ ತಂಗಡಗಿ ಸಾಹೇಬ್ರಿಗೆ ಹೇಳ್ತಾ ಇದ್ವಿ, ಸರ್ಕಾರಕ್ಕೆ ಹೇಳ್ತಾ ಇದೀವಿ, ಈ ಸದ್ಯ ಪರಿಸ್ಥಿತಿಯಲ್ಲಿ ಬೆಳೆಯ ಬಹಳ ಅನಾಹುತಕ್ಕೀಡಾಗಿದ್ದಾವ, ರೈತರು ಕಂಗಾಲಾಗಿದ್ದಾರ. ಇಂಥ ಸಂದರ್ಭದಲ್ಲಿ ಮುಂದಿನ ಬೆಳೆ ಕೊಡಲ್ಲ ಅನ್ನೋದೇನಿದೆಲ್ಲ ಸರಿಯಾದ ಕ್ರಮ ಅಲ್ಲ ಅದು. ಇವತ್ತು ತಂತ್ರಜ್ಞಾನ ಬಹಳ ಮುಂದುವರೆದಿದೆ, ನಮ್ಮ ದೇಶದ ತಂತ್ರಜ್ಞಾನ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ಆ ತಂತ್ರಜ್ಞಾನ ಉಪಯೋಗಿಸಿ ಗೇಟ್ಗಳನ್ನು ಸರಿಯಾಗಬೇಕು, ತಂತ್ರಜ್ಞಾನ ಉಪಯೋಗಿಸ್ಬೇಕು, ಉಪಯೋಗಿಸ್ಕೊಂಡು ಎರಡನೇ ಬೆಳೆಗೆ ನೀರು ಕೊಡಬೇಕು ಅಂತ ರೈತ ಸಂಘ, ಕಾರ್ಮಿಕ ಸಂಘಟನೆ ಒತ್ತಾಯ ಮಾಡೋದ್ರ ಜೊತೆಗೆ ಮತ್ತು ತಕ್ಷಣವಾಗಿ ಸರ್ಕಾರ ಎಲ್ಲರೂ ಹೊಲದಲ್ಲಿ, ರೈತರ ಹೊಲದಲ್ಲಿ ಸರ್ವೆ ಮಾಡಿ ಎಕರೆಗೆ ನಲವತ್ತು ಸಾವಿರ ಕೊಡ್ಬೇಕಂತಂದು ಈ ಮುಖಾಂತರ ಒತ್ತಾಯ ಪಡಿಸ್ತಾ ಇದ್ವಿ.
ನಲವತ್ತೈದರಿಂದ ನಲವತ್ತಾರು ಸಾವಿರ ಎಕರೆಗಳನ್ನ ಇವತ್ತು ಭತ್ತ ನಾಟ ಮಾಡಿದ್ದಾರೆ. ಏನಿವತ್ತು ದಿನ ಒಂದು ಹತ್ತು ಹನ್ನೆರಡು ದಿನ ಒಳಗೆ ಕೊಯ್ಲಿಕ್ಕೆ ಬಂದಿದ್ದೇವೆ. ರೈತರಲ್ಲಿ ಇವತ್ತು ರೈತರಲ್ಲಿ ಮಖದಲ್ಲಿ ಒಂದು ಮಂದಹಾಸ ಮೂಡಿತ್ತು. ಯಾಕಂದ್ರೆ ಈ ವರ್ಷ ನಮ್ಮ ಬೆಳೆ ಚೆನ್ನಾಗಿ ಬಂದಿದೆ, ನಲವತ್ತರಿಂದ ಐವತ್ತು ಚೀಲ ನಮಗೆ ಇವತ್ತು ಭತ್ತ ಬೆಳಿತೀವಿ ಅಂತಂದು ಖುಷಿಯಲ್ಲಿದ್ರು. ಅಂತ ಟೈಮ್ನಲ್ಲಿ ಇವತ್ತು ಅಕಾಲಿಕೆಯಿಂದಾಗಿ ಈ ಮಳೆಯಿಂದಾಗಿ ರೈತರ ಗದ್ದೆಗಳು ಏನಿವತ್ತು ನೆಲಕ್ಕುರುಳಿ ಕನಿಷ್ಠ ಇವತ್ತು ಏನಪ್ಪಾ ಅಂದ್ರೆ ರೈತರು ಒಂದ್ ಎಕರೆಗೆ ನಲವತ್ತರಿಂದ ನಲವತ್ತೈದು ಸಾವಿರ ಇವತ್ತು ಖರ್ಚಿಟ್ಟು ಮಾಡಿದ್ದಾರೆ. ಹಾಗಾಗಿ ಇವತ್ತು ಗದ್ದೆಗಳು ನೆಲಕ್ಕುರುಳಿ ಇವತ್ತು ಬಹಳ ನಷ್ಟ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವಾಗಿ ಇವತ್ತೇನ್ ನಾವು ಏನಪ್ಪಾ ಅಂದ್ರೆ ಇವತ್ತು ತಹಶೀಲ್ದಾರ್ ಮುಖಾಂತರ ಇವತ್ತು ನಾವು ಸಿದ್ದರಾಮಯ್ಯ ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಗ್ರಾಮ ಗ್ರಾಮಕ್ಕೆ ಹೋಗಿ ಸರ್ವೆ ಮಾಡಿ ಆ ಸರ್ವೆ ಆಧಾರದ ಮೇಲೆ ಇವತ್ತು ರೈತರಿಗೆ ಪರಿಹಾರವನ್ನು ಕೊಡಬೇಕಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡುತ್ತಿದ್ದೇವೆ. ಅದೇ ರೀತಿಯಾಗಿ ಇವತ್ತು ರೈತರು ಬೆಳೆದಂತ ಬೆಲೆಗೆ ಬೆಂಬಲ ಇಲ್ಲ, ಬೆಳೆದಂತ ಬೆಲೆಗೆ ಇವತ್ತು ಬೆಲೆ ಇಲ್ಲದಂತಾಗಿದೆ. ರೈತರು ಬೆಳೆದಂತ ಬೆಲೆಗೆ ಬೆಂಬಲವನ್ನ, ಕನಿಷ್ಠ ಬೆಂಬಲವನ್ನ ಕೊಡಬೇಕು ಮತ್ತು ಖರೀದಿ ಕೇಂದ್ರವನ್ನ ತೆಗಿಬೇಕಂತೇಳಿ ನಾವು ಅವರಲ್ಲಿ ವಿನಂತಿಯನ್ನು ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಇವತ್ತು ರೈತರು ಸಾಲ ಸಂಬಂಧ ಮಾಡಿಕೊಂಡು ಇವತ್ತು ಗದ್ದೆನೆಲ್ಲ ಬೆಳೆಸಿದ್ದಾರೆ. ಹಂಗಾಗಿ ಇವತ್ತು ಬಹಳಷ್ಟು ರೈತರು ಇವತ್ತು ಆತಂಕದಲ್ಲಿದ್ದಾರೆ. ತಕ್ಷಣವಾಗಿ ಅವರಿಗೆ ಪರಿಹಾರವನ್ನು ಕೊಡಬೇಕು. ಜೊತೆಗೆ ಆ ಸಾಲ ಮನ್ನಾ ಏನು ಇವತ್ತು ರೈತರ ಸಾಲ ಮನ್ನಾ ಸರ್ಕಾರ ಇವತ್ತು ರೈತರ ಸಾಲ ಮನ್ನಾವನ್ನ ಆ ಒಂದು ಸಾಲ ಮನ್ನಾ ಮಾಡ್ಬೇಕಂತೇಳಿ ನಾವು ಇವತ್ತು ಅವರಿಗೆ ಸಿದ್ದರಾಮಯ್ಯವರಿಗೆ ನಾವು ತಹಸೀಲ್ದಾರ್ ಮುಖಾಂತರ ಮನವಿಯನ್ನು ಕೊಡ್ತಾ ಈ ನನ್ನ ಮಾತುಗಳನ್ನ ಆಡ್ಲಿಕ್ಕೆ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಮುತ್ತಣ್ಣ ಮುತ್ತಣ್ಣ ದಾಸನಾಥ್ ಕಾರ್ಯದರ್ಶಿ. ಇನ್ನೇನು ಬೆಂಬಲ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಅದೇ ರೀತಿಯಾಗಿ ಮುನ್ ಮುನ್- ಮುಂದಿನ ಬೆಳೆಗೆ ನೀರಿಲ್ಲ ಅಂತೇಳಿ ಏನು ನಮ್ಮ ಶಿವರಾಜ್ ತಂಗಡಗಿ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ರೈತ ರೈತರಿಗೆ ಮು- ಮುಂದಿನ ಬೆಳೆ ನೀರಿಲ್ಲ ಅಂದ್ರೆ ಭಾಳ ಭಾಳ ನೋವಿನ ಸಂಗತಿ. ಅದೇ ರೀತಿಯಾಗಿ ಅವರಿಗೆ ಮುಂದಿನ ಬೆಳೆ ನೀರಿಲ್ಲ ಅಂದ್ರೆ ಅವರಿಗೆ ರೈತರ ಸಾಲ ಮನ್ನಾ ಮಾಡಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡುತ್ತಾ, ನಮ್ಮ ಸಿ ಐ ಟಿನ ರಾಜ್ಯ ರಾಜ್ಯ ಮಂಡಳಿ ಕಾರ್ಯದರ್ಶಿ ಆಗಿರುವ ನಿರುಪಾದಿ ಬೆಣಕಲ್ ಅವರು ಒಂದೆರಡು ಮಾತಾಡ್ತಾರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.